ಚಿಂತಾಮಣಿಗೆ ಪ್ಲಸ್ ಕೋಲಾರಕ್ಕೆ ಇದೆಲ್ಲನೂ ಫಸ್ಟ್ ಟೈಮ್ ನನಗೆ ಈ ಸ್ಕೂಲಿಗೆ ಬರ್ತಾ ಇರೋದು. And it is very proud moment. ಯಾಕಂತ ಹೇಳಿದ್ರೆ, ಇಂಥ ಒಂದು ಜಾಗದಲ್ಲಿ ಇಂಥ ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ ಕಟ್ಟಿ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಕಟ್ಟಿ ಇಷ್ಟು ಜನರಿಗೆ ವಿದ್ಯಾಭ್ಯಾಸ ಕೊಡೋದು ಅಂತ ಹೇಳಿದ್ರೆ ಅದು ಚಿಕ್ಕ ಮಾತಲ್ಲ. ಅಂತ ಅದನ್ನ ತುಂಬಾ ಸಕ್ಸಸ್ಫುಲ್ ಆಗಿ ಇವರು ವಿಕ್ರಮ್ ಸರ್ ಆಗಿರ್ಬೋದು, ನರಸಿಂಹರೆಡ್ಡಿ ಸರ್ ಆಗಿರ್ಬೋದು, ಅದನ್ನು ಅಚೀವ್ ಮಾಡಿದ್ದಾರೆ. And it is the biggest step towards ಎಲ್ಲರನ್ನ, ಅಂದ್ರೆ ಎಜುಕೇಶನಲ್ ವೈಸ್ ಎಲ್ಲರನ್ನ ಡೆವಲಪ್ ಮಾಡೋದಕ್ಕೆ it is the biggest step. And ಇಲ್ಲಿ ಬಂದದ್ದು ತುಂಬಾ ಖುಷಿ ಇದೆ. ಇಲ್ಲಿಗೆ ಇನ್ವೈಟ್ ಮಾಡಿ ತುಂಬಾ ಖುಷಿ ಇದೆ. ಯಾಕಂತ ಹೇಳಿದ್ರೆ, ಇಲ್ಲಿ ಇರುವಂತಹ, ಇಲ್ಲಿ ಆಗುವಂತ ಪ್ರೋಗ್ರಾಮ್ ನೋಡಿನೇ ನನಗೆ ನಿಜವಾಗ್ಲೂ I was very spell bound. ಯಾಕಂತ ಹೇಳಿದ್ರೆ, ಇಷ್ಟು ದೊಡ್ಡ ಸ್ಟೇಜು, ಈ ಆಂಬಿಯನ್ಸ್, ಆಕ್ಚುಲಿ ಎಲ್ಲೂ ಕೂಡ ಈ ರೀತಿ ಸ್ಟೇಜ್ ನಾನು ನೋಡಿಲ್ಲ. ಒಂದು ಸ್ಕೂಲಲ್ಲಿ ಇಂಥ ಒಂದು annual day program, cultural program ಮಾಡೋದು. So it is a big initiation for cultural wise develop ಆಗುವಂತ ಮಕ್ಕಳಿಗೆ ಇದೊಂದು ದೊಡ್ಡ ವೇದಿಕೆ ಅಂತ ಅನ್ಸ್ತದೆ.
ವಿ ಅಣ್ಣ ಬಂದಿದೆ 45 ಜೊತೆಗೆ ಸಕ್ಸಸ್ ಮಾಡ್ತಾ ಇದ್ದಾರೆ ಸ್ವಲ್ಪ.
ಪೈರಸಿ ಅನ್ನೋದು ಯಾವತ್ತೂ ನಮ್ಮ ಫಿಲ್ಮ್ ಫ್ರೆಟರ್ನಿಟಿಗೆ ಬಿಗ್ಗೆಸ್ಟ್ ಕರ್ಸ್ ಅದು. ಯಾಕಂತ ಹೇಳಿದ್ರೆ, ಒಬ್ರು ಪ್ರೊಡ್ಯೂಸರ್ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಿರೋ ಹಣನ ಒಂದು ಫಿಲ್ಮ್ಗೆ ಹಾಕ್ತಾರೆ. ಇನ್ನೊಬ್ಬ ನಿರ್ದೇಶಕ ಎಷ್ಟೋ ವರ್ಷಗಳಿಂದ ಕನಸು ಕಟ್ಟಿ ಅದನ್ನ ನಿರ್ದೇಶಿಸಿ ಅದನ್ನ ಒಂದು ಪ್ರಾಡಕ್ಟ್ ನ ಜನಗಳಿಗೆ ರೀಚ್ ಮಾಡೋ ಹೊತ್ತಲ್ಲಿ ಯಾರೋ ಏನೋ ಕದ್ದು ಮುಚ್ಚಿ ಬೇರೆಯವ್ರಿಗೆ ಮಾಡ್ತಾರಲ್ಲ, ಅದು ಯಾಕೆ ಅಂತ ನಂಗೆ ಇನ್ನೂ ಗೊತ್ತಾಗ್ತಿಲ್ಲ. ಯಾಕಂತ ಹೇಳಿದ್ರೆ, ಅದು ಯಾವತ್ತು ಮಾಡಬಾರ್ದಂತ ಒಂದು ವಿಷಯ. ಅದರಿಂದ ಪ್ರೊಡ್ಯೂಸರ್ಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಅವನು ಏನೋ ಒಂದು ಪ್ಯಾಷನೇಟ್ ಆಗಿ ಸಿನಿಮಾ ಮಾಡ್ಬೇಕಂತ ಬಂದ್ರು ಅವನು ಆ ಲಾಭದ, ಅವನು ಆ ನಷ್ಟದಿಂದ ಇನ್ನೊಂದು ಸಿನಿಮಾ ಮಾಡಕ್ ಮುಂದೆ ಬರಲ್ಲ ಅವನಿಗೆ. ಹೀಗೆ ಸ್ಕ್ಯಾರ್ಸಿಟಿ ಆಫ್ ಪ್ರೊಡ್ಯೂಸರ್ ಆಗ್ತಾ ಹೋದ್ರೆ ನಮ್ಮ ಇಂಡಸ್ಟ್ರಿ ಡೌನ್ ಫಾಲ್ ಆಗುತ್ತೆ. ಅದನ್ನ ದಯವಿಟ್ಟು ಮಾಡಬೇಡಿ ಅಂತಾನೆ ನಾನು ಕೇಳೋದು. ಯಾರು ಮಾಡ್ತಾ ಇದ್ದಾರೆ, ಅದೊಂದು ಬಿಗ್ಗೆಸ್ಟ್ ಮಾಫಿಯಾ ಅದೊಂದು ಆಕ್ಚುಲಿ. ಅದು ಒಬ್ರು ಇಬ್ಬರಿಂದ ಆದಿದ್ದಲ್ಲ. ಅದನ್ನ ದಯವಿಟ್ಟು ಮಾಡಬೇಡಿ. ಇದರಿಂದ ಒಂದು ಇಂಡಸ್ಟ್ರಿನೇ ಕಂಪ್ಲೀಟ್ಲಿ ಕೊಲಾಪ್ಸ್ ಆಗುವಂತ ಒಂದು ಪರಿಸ್ಥಿತಿನ ನೀವು ತರ್ತೀರಾ ಅಂತ ಹೇಳ್ತಾ ಇದ್ದೀನಿ. ಸಿನಿಮಾ ಹೇಳೋದು ಯಾಕಂತ ಹೇಳಿದ್ರೆ, ಇಂಡಸ್ಟ್ರಿ ಅನ್ನೋದು, ಸಿನಿಮಾ ಅನ್ನೋದು ಅಥವಾ ಸಿನಿಮಾ ಇಂಡಸ್ಟ್ರಿ ಅನ್ನೋದು ಒಂದು ಸಣ್ಣ ಇಂಡಸ್ಟ್ರಿ ಅಲ್ಲ. ಕನಸು ಕಟ್ಕೊಂಡು ಬರ್ತಾರೆ ಎಲ್ಲರೂ ಅಲ್ಲಿ ಅಚೀವ್ ಮಾಡಕ್ಕೆ. ಆದ್ರೆ ಸುಮಾರು ಜನ ಅಚೀವ್ ಮಾಡದೆ ಹಿಂದೆ ಹೋದವರು ಇದ್ದಾರೆ, ಸುಮಾರು ಜನ ಅಚೀವ್ ಮಾಡದವರು ಇದ್ದಾರೆ. ಅದು ಹಿಂದೆ ಹೋಗದೆ ಅಲ್ಲಿ ನಿಂತವ್ರು ಮಾತ್ರ ಇವತ್ತಿಗೆ ಅಚೀವ್ ಮಾಡಿದ್ದಾರೆ. ಸೊ ಫೇಲ್ಯೂರ್ ಅನ್ನೋದು ಇದರಲ್ಲಿ ತುಂಬಾ ಇದೆ. ಬಟ್ ಆ ಫೇಲ್ಯೂರ್ ಅನ್ನ ಫೇಲ್ಯೂರ್ ತರ ತಗೊಳ್ಳದೆ ಅದನ್ನ ಚಾಲೆಂಜ್ ತರ ತಗೊಂಡು ಅದನ್ನ ಮುಂದೆ ಹೋದ್ರೆ ಡೆಫಿನೆಟ್ಲಿ ಅವ್ರಿಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಅಂಡ್ ಅದೃಷ್ಟನೂ ಬೇಕು ಅದ್ರ ಜೊತೆಗೆ. ಬಟ್ ಅದೃಷ್ಟ ಒಂದೇ ಅಲ್ಲ, ಅವ್ರು ಎಷ್ಟು ಪ್ರಯತ್ನ ಪಡ್ತಾರೆ, ಆ ಪ್ರಯತ್ನದ ಮೇಲೆ ಅದೃಷ್ಟನೂ ನಿಂತಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.